ಸರ್, ಈ ಹಸು ಎಲ್ಲಿ ತಂದಿದ್ದು ನೀವು?
ಏಳ್ಗಳ್ಳಿ.
ಏಳುಗಳ್ಳಿ. ಯಾರ ಹತ್ರ ಇತ್ತು?
ಹಾಂ, ದೊಡ್ಡ ಸ್ವಾಮಿ ಅಂತ.
ಯಾರ ಹತ್ರ? ಹೌದಾ? ತಂದಾಗ ಎಷ್ಟು ವರ್ಷ ಆಯಿತು?
ತಂದು ಒಂದು ನಾಲ್ಕು ವರ್ಷ ಆಯಿತು.
ಹಾಂ, ಆವಾಗ ಇನ್ನೂ ಅಲ್ಲಾಗಿಲ್ವಾ ಕರುಗಳು?
ಹಾಂ, ಇಲ್ಲ, ಕರ್ಗಳು.
ಇದು ಯಾವ ಊರು ಸರ್ ಇದು?
ಬೂಹಳ್ಳಿ.
ಬೋಳ್ಳಿ. ನೀವು ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ ದನಗಳು?
ನಾವು ಸುಮಾರು ನಮ್ಮಪ್ಪ ಇದ್ದಾಗಿಂದ ಸಾಕ್ತೀವಿ.
ಹಾಂ ಹಾಂ ಹಾಂ. ಇವಾಗ ಒಟ್ಟು ಎಷ್ಟು ಹಸು ಇದೆ, ಎಷ್ಟು ಕರು ಇದೆ?
ಎರಡು ಕರು, ಎರಡು ಹಸು ಮತ್ತು ಎರಡು ಕಟ್ಸ್ಗಳು.
ಹ್ಞೂ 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 ಹ್ಞೂ. ಇದು ಏನು ಹೆಣ್ಗರುಗಳು ಮಾರ್ತೀರಾ, ಗಂಡುಗರುಗಳು ಮಾರ್ತೀರಾ ನೀವು?
ಈ ನಮಗೆ ಬೇಕಾದರೆ ನಾವೇ ಜೊತೆಗೆ ಹಾಕತ್ತೀವಿ,
ಹಾಂ, ನೀವೇ ಕೂಟ ಮಾಡ್ತೀರಾ?
ಕೂಟ ಮಾಡ್ತೀವಿ. ಇಲ್ಲ ಒಂಟಿ ಯಾರು ಸ್ನೇಹಿತರು ಒಂಟಿ ಕೇಳಿದಾಗ ಒಂಟಿ ಕೊಡ್ತೀವಿ.
ಹ್ಞೂ ಹ್ಞೂ. ಇದು ಯಾವ ಊರಿಗೆ ಬಿಟ್ರೆ ಕರು ಇದು?
ಇದು ಇಲ್ಲಿ ಮುರಳಿ ದೊಡ್ಡಿ, ಮುರಳಿ ತಿಮ್ಮಿ ದೊಡ್ಡಿ.
ಹಾಂ, ಹ್ಞೂ, ಆ ಊರಿಗೆ ಬಿಟ್ಟಿರೋದಾ?
ಹ್ಞೂ,
ಯಾರು ಅವ್ರ ಓನರ್ ಹೆಸರೇನು?
ಹಾಂ, ಗೊತ್ತಿಲ್ಲ ಅವನ ಹೆಸರು.
ಓ, ಹೌದಾ? ಚೆನ್ನಾಗಿ ಹುಟ್ಟಿದೆ ಇದು ಅಲ್ಲ?
ಹ್ಞೂ,
ಇದು ಬಿತ್ತನೆಗೂ ಆಗುತ್ತಾ ಬೇಕಾದ್ರೆ?
ಇಲ್ಲ, ಹೆಣ್ಗರ ಇದು,
ಹೆಣ್ಗರಣ ಇದು? ಹೋರ್ಗರು ಅಂದ್ಕೊಂಡೆ.
ಹೆಣ್ಗರ.
ಇದು ಕೊಡ್ತೀರಾ ಇದು?
ಇಲ್ಲ,
ಮನೆಗೆ ಬೇಕಾ? ಇದು ನಿಮ್ಮದ್ರಲ್ಲಿ ಎಷ್ಟು ಒಂದು ಒಂದು ಟೈಮ್ಗೆ ಹಾಲು ಎಷ್ಟು, ಒಂದು ಲೀಟ್ರ್ ಬರುತ್ತಾ?
ಹಾಂ, ಒಂದು ಲೀಟ್ರು, ಒಂದು ಕಾಲು ಲೀಟ್ರು.
ಹ್ಞೂ.
ಇದು ಒಂದೂವರೆ ಲೀಟ್ರ್ ಕೊಡ್ತದೆ, ಅದು ಒಂದೇ ಒಂದು ಕಾಲು ಲೀಟ್ರ್ ಕೊಡ್ತದೆ.
ಜಾಸ್ತಿ ಕರುಗೆ ಬಿಟ್ಬಿಡ್ತೀರಾ?
ಇಲ್ಲರ ನಾವು ಮನೆಯವರು ಕೊಟ್ಬಿಡ್ತೀವಿ, ತೋರಿಸ್ತೀವಿ ಅಂತ ಅದು.
ಮನೆಗೆ ಬೇಕಾ? ಸರ್ ಹ್ಞೂ ಹ್ಞೂ.
ಈಗ ನಮ್ಮ ಪಟೇಲರು ಒಂದು ಲೀಟ್ರ್ ಹಾಕ್ಸ್ಕೊತಾರೆ, ಉಮೇಶಣ್ಣವರು.
ಹಾಂ, ಹೌದು, ತೊಗೊತಾರಾ? ಹ್ಞೂ ಹ್ಞೂ.
ನಮ್ಮ ಮಾಸ್ಟ್ರು ಶಿವಮೊಗ್ಗ ಅಂದ್ಬಿಟ್ಟು ಅವರು ಒಂದು ಲೀಟ್ರ್ ಹಾಕ್ಸ್ಕೊತಾರೆ.
ಹಾಂ ಹಾಂ ಹಾಂ
ಮತ್ತು ಇಲ್ಲಿ ಅಕ್ಕಪಕ್ಕವರು ಹಾಂ ಕಾಡ್ಗೆಲ್ಲ ಮಿಸ್ಕೊಡ್ತೀವಿ.
ಹಾಂ. ನೀವು ಆಚೆ ಬಿಡ್ತೀರಾ ಮೈಸೂರಿಗೆ? ಇದು ಆಚೆ ಬಿಟ್ಟು ಹೊಡಿತೀರಾ ಗಾಡಿ? ಹೌದಾ? ಅವೇ ಬರ್ತಾವ, ನೀವು ಹೋಗ್ಬೇಕಾ?
ನಾವು ಹೋಯ್ತೀವಿ ಜೊತೆಲಿ, ಇಲ್ಲ ಅಂದರೆ ಇಲ್ಲ ಮುತ್ತತ್ತಿ ಕಾಡು.
ಯಾವ ಕಾಡಿಗೆ ಬಿಡ್ತೀರಾ? ಮುತ್ತತ್ತಿ ಕಾಡಿಗೆ. ಇವಾಗ ಸದ್ಯಕ್ಕೆ ಯಾವ್ದು ಸೇಲ್ ಮಾಡಲ್ಲ ಈಗ?
ಹಾಂ, ಈಗ ಯಾವಾಗ ಕೊಡೋದಿಲ್ಲ, ಹೋಗೋದಿಲ್ಲ, ಈಗ ಇರಲಿ ಅಂತ.
ಕಬ್ಬಳ ಹತ್ರ ಹಾಕಿಲ್ಲ ನೀವು? ಹೋದ ವರ್ಷ ಹಾಕಿದ್ರಾ?
ಹೋದ ವರ್ಷ ಹೋಗಿದ್ದು.
ಏನಕ್ಕೆ ಕರು ಹಾಕಿದ್ರಾ?
ಹೋದ ವರ್ಷ ಒಂದೆರಡು ಕರುಗಳಿದ್ದು, ಅಲ್ಲಿ ಕೊಡಲಿಲ್ಲ, ಮತ್ತೆ ಇಲ್ಲಿ ಬಂದು ಊರಲ್ಲೇ ಕೊಟ್ಬಿಟ್ಟೆ.
ಹ್ಞೂ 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 ಹ್ಞೂ. ಆ ಆ ಕರು ಬಗ್ಗೆ ಹೇಳಿ ಸರ್ ಅದು. ಇದು ಇದ್ರ ಅಪ್ಪ ಯಾವುದು?
ಇದು ಇಲ್ಲಿ ಮುನ್ಕಟ್ಕ ಸಡ್ಡು ಅಂತ ಕುಪ್ಪೆ ದೊಡ್ಡಿ ಕೆರೆ ಅಂತ ಒಂದು ನೋಡಿ.
ಹಾಂ,
ಈಗ ಒಂದೂವರೆ ತಿಂಗಳು,
ಮೂರು ಕರು. ಹಾಂ ಹಾಂ ಹಾಂ. ಇದಿನ್ನು ಹಾಲು ಕುಡಿಬೇಕು, ಇನ್ನೂ ಒಂದು ಆರು ತಿಂಗಳು ಕುಡಿಬೇಕು.
ಇನ್ನೂ ಒಂದೂವರೆ ತಿಂಗಳು ಈಗ ಇವಾಗ ಇದು.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ನಾಲ್ಕು ತಿಂಗಳಾಗಾದ್ರೆ ಇದಕ್ಕೆ ಒಂದೂವರೆ ತಿಂಗಳು.
ಹಾಂ, ಎಲ್ಲಿ ಇಲ್ಲೇ ಇರ್ತಾವೆ ರಾತ್ರಿ?
ಹಾಂ, ಇಲ್ಲೇ ಇರ್ತವೆ, ಇಲ್ಲೇ.
ಓಕೆ. ಬೇರೆ ನೀವು ಸೀಮೆ ಹಸುಗಳೆಲ್ಲ ಸಾಕಲ್ಲ?
ಹಾಂ, ಇಲ್ಲ ಸಾಕು.
ಹೇಗೆ ಸರ್ ನಿರ್ವಹಣೆ ಹೇಗೆ ಅನಿಸುತ್ತೆ ನಿಮಗಿದು? ಕಷ್ಟನಾ ಸುಲಭನಾ?
ಇಲ್ಲರ ಒಂದೊಂದು ಟೈಮು ಕಷ್ಟ ಅನ್ನಿಸ್ತದೆ, ಒಂದೊಂದು ಟೈಮ್ ಸುಲಭ ಅನ್ನಿಸ್ತದೆ.
ಹ್ಞೂ ಹ್ಞೂ. ಯಾವ ಬೇಸಿಗೆಗಾಲದಲ್ಲಿ ಸ್ವಲ್ಪ ಕಷ್ಟನಾ?
ಬೇಸಿಗೆ ಕಾಲದಲ್ಲಿ ಇಲ್ರ ಎಲ್ಲಾರು ಅರ್ಜೆಂಟು ಊರು ಆ ಊರು ಈ ಊರು ಫಂಕ್ಷನ್ಗೆ ಅಲ್ಲಿಗೆ ಹೋಗ್ಬೇಕಾದಾಗ ಕಷ್ಟ.
ಹ್ಞೂ.
ಇವಾಗ ನೋಡಿ, ಈಗ ಬೆಳಿಗ್ಗೆ ಹೋದೆ ನಾನು, ಇವಾಗ ಬಂದಿದ್ದೀನಿ, ಸೊಪ್ಪೆ ಅಂಗಡಿ ಐತೆ.
ಓ ಹ್ಞೂ ಹ್ಞೂ ಹ್ಞೂ.
ಅಂಥ ಟೈಮಲ್ಲಿ ಇದ್ದವಾಗ ಇದ್ದಾಗೆಲ್ಲ ಏನಿಲ್ಲ, ಆರಾಮಾಗಿ ಬಿಟ್ಕೋದ್ರೆ ಮೇಕ ಬರ್ತಾವ್ರೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಬಂದೋಗಿ ಸಾಯಂಕಾಲ ಹುಲ್ಲು ಹಾಕ್ಬೋದು. ನಾಟಿ ದನ ನಾಟಿ ದನ ಮೇಯಿಸ್ಬೋದು ಸರ್.
ಹೌದು ಹೌದು, ಅಂದರೆ ಖುಷಿಗೆ ಸಾಕ್ಬೇಕಷ್ಟೆ.
ಸಿಗೇನಿಲ್ಲ ಈಗ ಆರಾಮ್ ಕಾಯ್ತವೆ, ದನಿಗೆ ಗೊಬ್ಬರ ಆಯ್ತದೆ, ನಮ್ಮ ಜಮೀನಿಗೆ ನಮ್ಮ ಗೊಬ್ಬರನೇ ಆಯ್ತದೆ.
ಹ್ಞೂ, ಮಾರಬೇಕು. ಹೌದು ಹೌದು ಹೌದು. ಹ್ಞೂ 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 ಅದೇ ಕರುಗಳಲ್ಲಿ ಲಾಭ ಮಾಡ್ಕೊಬೇಕಷ್ಟೆ.
ಆಮೇಲೆ ಆದಾಯನೂ ಇದ್ರೆ ಹ್ಞೂ ಆದಾಯನೂ
ಹಾಂ, ನೀವು ಅತಿ ಹೆಚ್ಚು ಬೆಲೆಗೆ ಅಂದರೆ ಎಷ್ಟಕ್ಕೆ ಮಾರಿದ್ದೀರಾ ಒಂದು ಕರುನ?
ನಾವು ಮಾರ್ತಾವೆ ಬಿಡಿ, ನಲ್ವತ್ತೈದು ಸಾವಿರ, ಐವತ್ತು ಸಾವಿರ, ಅರವತ್ತು ಸಾವಿರ ಹಿಂಗೆಲ್ಲ ಮಾರವಿ.
ಹೌದಾ? ಅದಕ್ಕಿಂತ ಜಾಸ್ತಿ ಯಾವುದು ಮಾರಿಲ್ಲ.
ಹಾಂ,
ಅಂದರೆ ಬರೀ ಕರು ಹೇಳ್ತಾ ಇರೋದು ನೀವು?
ಕರು ಕರು ಕರು.
ಹ್ಞೂ, ಓರ್ಗೋರುನ?
ಇವಾಗ ಇದನ್ನ ಎಂಬತ್ತು ಸಾವಿರ ಹೇಳಿದ್ವಿ ಇದ ಅದನ್ನ ಫಲಿನಲ್ಲಿ ಕೊಡ್ಲಿಲ್ಲ, ಮಡಿಕೊಂಡ್ವಿ.
ಹಸುನಾ? ಹಾಂ ಹಾಂ. ಇದಾ? ಇದು ಯಾವ ಕಡೆ ಅಂತಂದ್ರೆ ಇದು ಏಳು ಕಡೆ ಇದು.
ಏಳ್ಗಳಿ ಏಳ್ಗಳಿ ಎಲ್ ಇದು ಒಂದು ಕಬ್ಬಾಳದಿದು, ಇದು ಅದು ಕಟ್ಸು ಕಬ್ಬಾಳು ಕರಿಯಪ್ಪ ಅಂದ್ಬಿಟ್ಟು ಒಂದು ಹುಡುಗನ ಹತ್ರ ಆಯಿತು.
ಆ ಕಡ್ಸ್ಗಳು ಹುಟ್ಟಿರೋದು ಯಾವುದಕ್ಕೆ? ಹಾಂ, ಈ ಹುಟ್ಟಿರೋದು ಕಬ್ಬಾಳ. ಹಾಂ ಹಾಂ ಹಾಂ.
ಆಗ ಸಣ್ಣ ಕರು, ಇದನ್ನ ಬರೀ ಹನ್ನೆರಡುವರೆ ಸಾವಿರಕ್ಕೆ ಇಟ್ಕೊಂಬಂದೆ ಅವನ ಹತ್ರ.
ಹ್ಞೂ, ಇವಾಗ ಒಂದು ವರ್ಷ ಆಗಿದೆಯಾ?
ತಗೊಬಂದು ಆರು ತಿಂಗಳಾಯ್ತು ನಾನು. ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ. ಇದು ಒಳ್ಳೆ ಜಾತಿ ಇದೆಯಲ್ಲ ಇದು ಹಸು?
ಹಾಂ, ಒಳ್ಳೆ ಜಾತಿ.
ಇದು ಒಂದು ಟೈಮ್ಗೆ ಒಂದೂವರೆ ಲೀಟ್ರ್ ಬರ್ಬೋದಲ್ಲ ಹಾಲು?
ಹಾಂ, ಒಂದೂವರೆ ಲೀಟ್ರು, ಒಂದೂವರೆ ಲೀಟ್ರು, ಎರಡು ಲೀಟ್ರು.
ಒಂದೂವರೆ ಲೀಟ್ರ್ ಬರುತ್ತೆ. ಎಷ್ಟನೇ ಸೂಲಿದು?
ಈಗ ಇದು ಎರಡನೇ ಸೂಲು, ಇದು ಎರಡನೇ ಸೂಲು, ಅದು ಮೂರನೇ ಸೂಲು.
ಎರಡನೇ ಸೂಲು ಇದ್ರದ್ದು. ಹ್ಞೂ.
ಆ ಕರಿಗೆ ನನ್ನ ಹತ್ರ ತಂದಮೇಲೆ ಹೊರಿ ಕೊಡಿಸಿ ನಾವೇ ಕರೆ ಹಾಕ್ಸಿದ್ದು.
ಹಾಂ ಹಾಂ, ಓಕೆ ಓಕೆ.
ಈ ಥರ ಇನ್ನೊಂದು ಚೂರು ಚಿಕ್ಕದಾಗಿದೆ ನಾವು ತಂದಾಗ.
ಹ್ಞೂ,
ಈಗ
ಇದು ಊರ ಹೆಸರು ಕ ಇದಲ್ವಾ?
ಬೋಳ್ಳಿ ಬೋಳ್ಳಿ, ಇದು ಸಾತ್ನೂರು ಹೋಬಳಿ.
ಬೂವಳ್ಳಿ. ಯಾವ ಹೋಬಳಿ ಇದು? ಸಾತ್ನೂರು ಹೋಬಳಿ. ಸಾತ್ನೂರು ಹೋಬಳಿ, ಕನಕಪುರ ತಾಲೂಕು.
ಕನಕಪುರ.
ಸದ್ಯಕ್ಕೆ ಯಾವುದು ಸೇಲ್ ಇಲ್ಲ ಅಲ್ಲ?
ಹಾಂ, ಇಲ್ಲ ಇಲ್ಲ.
ಹೌದಾ, ಓಕೆ. ಧನ್ಯವಾದ ಸರ್, thank you.